ಅಲ್ಲ, ನಿನ್ನೆ ದಿನ ಎಣ್ಣೆ ಹಚ್ಕೊಂಡಿದ್ನಿ, ಇವತ್ತು ಕೂದಲು ಬರ್ಬೇಕಾ ನನಗೆ? ಕೂದಲು ಬಂದೇ ಇಲ್ಲ. ಅದಕ್ಕೇನೆ ಹೋಗ್ಬತ್ತೀನಿ ಅಜ್ಜ ಈತಕ್ಕೆ. ಹ್ಞೂ, ನಿನಗೆ ಹೆಂಗೆ ಬಂದು ಬೆಳಕರಿಯತ್ತೆ ಕೂದಲು? ನಾನೀಗ ನೋಡಿ ಹಚ್ಕೊಂಡಿದ್ನಿ, ಬಂದೇ ಇಲ್ಲ ನನಗೆ ಕೂದಲು ಅಂತ ಹೋಗ್ಬತ್ತೀನಿ ತಡಿ. ಅಲ್ಲ, ನನಗೆ ಎಂಥದ್ದು ಕೊಟ್ಲೋ ಏನು? ಸುಮ್ಮ ಸುಮ್ಮನೆ ಸುಳ್ಳು ಬೇರೆ ಎಣ್ಣೆ ಕೊಟ್ಲೋ ಏನು? ಬರ್ತಾ ಕಣೆ ಲಕ್ಷ್ಮಕ್ಕ, ನನಗೆ ಒಂದೇ ದಿವಸಕ್ಕೆ ಬರ್ತಾವೆ ಅಂತ ಹೇಳಿ ನಂತ ಬಿಲ್ಡಪ್ ತೋರಿಸಿದ್ಲು. ಕೂದ್ಲಂಗೆ ಗಣಮಗೆ ಅಂತ ಸೆನಕ್ ಬಂದಿದ್ವು. ನನಗೇನನ್ನ ಹೆಂಗ್ ಬಂದ್ವಪ್ಪ ಅಮ್ಮಂಗಾತು. ನಾನು ಬಿಡತ್ತ, ನನಗೂ ಬತ್ತಾವೆ. ಒಂದು ಸಾವಿರ ರೂಪಾಯಿ ದುಡ್ಡೇನು, ಹೆಂಗ ಕೂದ್ಲು ಉದ್ದಕ್ಕೆ ಬಂದರೆ ಸೆನಕ್ ಕಾಣ್ತೀವಿ, ಸೀರೆ ಪರೆ ಉಡ್ಕೊಂಡಾಗ ಇಲ್ಲೊಂದು ಮದುವೆಗಳ ಹೂವಪ್ಪ ಮುಡ್ಕೊಂಡಾಗ ಸೆನಕ್ ಕಾಣ್ತೀವಿ ಅಂತ ಹೇಳಿ ನಾನು ಬಿಡತ್ತ ಅಂತ ಒಂದು ಸಾವಿರ ರೂಪಾಯಿ ಕೊಟ್ಟು ಒಂದು ಬಾಟ್ಲಿ ತಾಂಡ್ರಿ, ಬಂದೇ ಇಲ್ಲ ಕೂದ್ಲು. ಹೋಗ್ಬತ್ತೀನಿ ತಡಿ ಅಜ್ಜಯ್ಯ ಮತ್ತಕ್ಕೆ. ಯಾಕೆ ಲಸ್ಮಕ್ಕ ಹಂಗೆ ಬೈಕೆಂತೀಯ? ಅಲ್ಲ, ಆ ನೋಡು, ಅಜ್ಜಯ್ಯಿ ನನ್ನೇ ಬಕ್ರ ಮಾಡ್ಯವಳೆ. ಹಾಂ, ಹೆಂಗಿದ್ದಾಳು? ಬಾಟ್ಲಿನ ಒಂದು ಬಾಟ್ಲಿಯಾಗ ಒಂದು ಈಟ್ ಹಚ್ಕೊಂಡ್ರೆ ಸಾಕು, ಕೂದ್ಲಂಗೇನೆ ಬೆಳಕರಿಯತಿ ಬತ್ತವೆ ಅಂತ ಹೇಳ್ದಾಳು. ನಾನು ಎಣ್ಣೆ ತಂದು ಗೊಜ್ಜಳ ಹಚ್ಕೊಂಡು ನೀರು ಹಚ್ಕೊಂಡಿದ್ನಿ, ಒಂದು ಈಟನ ಬೇಡ್ವಿ. ನನ್ನ ಹೆಂಗಿದ್ವ ಹಂಗೆ ಇದಾವೆ. ಹ್ಞೂ, ಯಾವ ಎಣ್ಣೆ ಸ್ಯಾನ್ ಎತ್ಕೊಂಡಿದ್ಕೊ ಅದಕ್ಕೂ ಒಂದು ಮೂರು ನಾಲ್ಕು ಶಾಂಪ್ ಹಾಕ್ಕೊಂಡು ತೊಳ್ಕೊಂಡು, ಶಾಂಪ್ ಬೇರೆ ಅದ್ವಾನ ಅದು, ಎಣ್ಣೆ ಬೇರೆ ಸಾವಿರ ರೂಪಾಯಿ ಕೊಟ್ಟು ಎಣ್ಣೆ ತಗೊಂಬಂದೆ. ಅದಕ್ಕೇನೆ ಹೋಗಿ ಬರ್ತೀನಿ ತಡಿ ಅಜ್ಜ ಇರ್ಮಂತಕ್ಕೆ, ಹೋಗಿ ಕ್ಯಾಕ್ರಿ ಸುಗುತ್ ಬರ್ತೀನಿ. ಏನು ಎಂತದ್ ಕೊಟ್ಟೆ ನನಗೆ? ಹಾಂ, ನಿನ್ನ ನೋಡಿದ್ರೆ ಕೂದಲು ಬಂದವೆ ಅಂತ ಹೇಳಿ ಬಂದಿಲ್ಲೆಲ್ಲ ಬಿಲ್ಡಪ್ ಕೊಟ್ಟೆ, ನಮ್ಮ ಯಾಕೆ ಬರಲಿಲ್ಲ ಅಂತ ಕೇಳ್ತೀನಿ. ಅಲ್ಲ ಕಣೆ, ಅವಳು ಹೇಳಿದ್ಲು ಅಂತ ನೀನು ತಕೊಂಡಲ್ಲ ಲಸ್ಮಕ್ಕ. ಹ್ಞೂ, ಅವಳಿಗೆ ಕೂದಲು ಬಂದವೆ ಅಂತ ಹೇಳಿ, ಅವು ನಿಜವಾದ ಕೂದಲು ಎಂತವು ಅಂತ ನೀನು ನೋಡೇ ಇಲ್ಲ ಹೋಗತ್ತ. ಹ್ಞೂ, ಅವಳು ಯಾವ ಸವಳಿ ಕೂದಲು ಹಾಕೊಂಡಿದ್ಲಂತೆ. ಹ್ಞೂ, ಅಲ್ಲಿ ಯಾರ ಹಂಗಂತಿದ್ರು ನಮ್ಮ ಅಂತವೇ ಶಾಂತಮ್ಮ ನೋಡ್ಕೆ ಬರಕ್ ಹೋಯ್ದ್ಲಂತೆ. ನಿಂಗಜ್ಜಿ ಕೂದಲು ಬಂದಿವಂತೆ ಹೇಳ್ತಿದ್ದೆ ಜಯ ಕೈಗೆ, ಕೂದಲಿಲ್ಲ ಪಾದ್ಲಿಲ್ಲ, ಮೊದ್ಲಿದ್ದಂಗೆ ಇದ್ದಾಳೆ. ನಿಮಗೆ ಸುಮ್ ಸುಮ್ಮನೆ ಹಂಗೆ ಅವಳೆ ಅವಳೆ ಅದೇ ಆತ ಚೋಡಿ ಕೂದಲು ತಕೊಂಬಂದು ಅಂತ ಹೇಳಿ ಹೇಳ್ತಿದ್ಲಮ್ಮ ಶಾಂತಮ್ಮ. ಏ ಲಸ್ಮಕಯ್ಯ, ನಾನು ನಮ್ಮ ಅಣ್ಣನ ಮಗಳಿಗೆ ಕಳಿಸಿದ್ನಲ್ಲ, ಅವಳಿಗೂ ಬಂದಿಲ್ವಂತೆ ಪಾಪ. ಅಲ್ಲಿ ಎರಡು ಮೂರು ದಿನ ಹಚ್ಚಿ ಅಂತಾಳಂತೆ. ಅದೇ ಒಂದೇ ದಿವಸ ಕೂದಲು ಬರ್ತವೆ ಅಂತ ಹೇಳಿ ಕಟ್ ಕಳಿಸಿದ್ದೆ, ಬಂದಿಲ್ಲ ಏನಿಲ್ಲ ಅಂತ ಹೇಳಿ ಅವನು ಫೋನ್ ಮಾಡಿ ಹೇಳಿದ್ಲು. ಬಾ ಜಯಕಯ್ಯ, ಆ ಹೋಗಿ ಬರೋಣ ಅಜಯ್ ಮಂತಕ್ಕೆ. ಹಾಂ ನೋಡು, ಹಿಂಗೆ ಸುಳ್ಳು ಹೇಳೋದು. ಆ ಕೂದಲು ಆ ಎಣ್ಣೆ ಹಚ್ಕೊಂಡಿರ್ಕೇನೆ ಕೂದಲು ಬರ್ತವೆ ಅಂತ ಹೇಳಿ, ಅದು ಹ್ಞೂ ಸೌಡಿ ಕೂದಲಂತೆ. ಅಲ್ಲ ನೋಡಿ, ಎಣ್ಣೆ ತಂದಿರೋವೆಲ್ಲ ಖರ್ಚಾಗ್ಲಿ ಅಂತ ನಮಗೆ ಸುಳ್ಳು ಹೇಳಿ ಹಿಂಗೆ ಮಾಡ್ಯಾಳ ಕಣೆ. ಮಂಜಕ್ಕ ಬಾ ಹೋಗೋಣ, ವಾಪಸ್ ಕೊಟ್ಟು ನಿನ್ನ ಎಣ್ಣೆ ಬೇಡ ಕಣ್ತಾಯಿ, ಯಾತು ಬೇಡ, ನಮಗೆ ದುಡ್ಡು ವಾಪಸ್ ಕೊಡು ಅಂತ ಹೇಳಿ ಎಣ್ಣೆ ತಣ ವಾಪಸ್ ಕೊಟ್ಟು ಬರೋಣ ಬಾ. ಅದು ಇವತ್ತು ನಮ್ಮ ಅಣ್ಣನ ಮಗಳು ವಾಪಸ್ ಕಳಿಸ್ತೀನಿ ಅಂತ ಹೇಳವಳೆ, ಈಗ ಬರೋ ಬಸಿ ವಾಪಸ್ ಕಳಿಸ್ತಾಳಂತೆ. ಅದು ಅದು ತಗೊಂಡೋಗಿ ಎಲ್ಲ ಕೊಟ್ಟು ಬರಂತಡಿ. ಹ್ಞೂ, ಗೌರಮ್ಮನು ತಾಂಬತ್ತಾಳೆ. ಹ್ಞೂ, ಅವಳು ಪಾಪ ಅವ್ಳ ಸಣ್ಣ ಮನೆ ಮಗಳಿಗೆ ಅವಳು ಕಳಿಸಿದ್ಲು, ಕೂದಲಿಲ್ಲ ಅಂತ ಹೇಳಿ ಅವಳು ಕಳಿಸಿದ್ಲಮ್ಮ. ಅದಕ್ಕೆ ಅವಳು ಇವಾಗ ವಾಪಸ್ ತತ್ತಾರೆ ಅಂತ ಹೇಳ್ತಿದ್ಲು. ಹೋಸರ ತಾಂಡೋಗಿ ಮತ್ತೆ ಬರೋಣ ಜೈಯಿಗೆ. ನೋಡೆ ಲಸ್ಮಕ್ಕ, ಗೊತ್ತಾಗಲ್ಲ ಬಿಲ್ಡಪ್ ತೋರಿಸ್ತಾಳೆ ಅಂತಿದ್ವಿ, ಅವಳಿಗೆ ಯೋಟ್ ಬಿದ್ದಿ ಐತಿ, ಹಿಂಗೆ ಕಪಲಟಾಗಿ ಅವಳಲ್ಲಿ ಅವಳು. ನೋಡು, ಅಲ್ಲ ನಮ್ಗೇನೆ ಹೆಂಗೆ ಹಾಕ್ಕೊಂಡು ನಿಜ ನಿಜ ಕೂದ್ಲು ಅನ್ಕೊಬಿಟ್ವಲ್ಲ. ನಾನು ಸರಿಯ ನೋಡ್ಲಿಲ್ಲ ಕಣಮ್ಮ. ನಾನು ನೋಡಿದ್ರೆ, ನಾನು ಅಚ್ಚುಕಟ್ಟಾಗಿ ನೋಡಿದ್ರೆ ಕಂಡು ಹಿಡಿತಿದ್ದೆ. ನನ್ನ ಕೈ ನಾನು ನೋಡಲಿಲ್ಲ. ನಾನು ಬಂದಿದ್ರು ಬರ್ಬೋ ಬಂದಿರ್ಬೋದೇನೋ, ಚಿತ್ರದಾಗ ಹಂಗೆ ಇದ್ವಲ್ಲ, ಅದಕ್ಕೆ ಬಂದಿದ್ರು ಬಂದಿರ್ಬೋದೇನೋ ಅಂತ ಅನ್ಕೊಬಿಟ್ಟೆ ನಾನು. ಹೋಗತ್ತ ನಾನು ಸರಿಯಾಗಿ ಅಬ್ಸರ್ವ್ ಮಾಡಲಿಲ್ಲ. ಅಬ್ಸರ್ವ್ ಮಾಡಿದ್ರೆ ನಾನು ತಾಂತಿರ್ಲಿಲ್ಲ ಕಣೆ.
ಅಲ್ಲ ನೋಡೆ ಲಸ್ಮಕ್ಕ, ಅವಳು ಹೆಂಗಿದ್ದಾಳು, ನಮ್ಮನ್ನೇನೆ ಹೆಂಗಿದ್ ಕುರಿಗಳು ಮಾಡ್ಕೊಬಿಟ್ಲು. ನಾವು ತಕಂಬ್ಲಿ ಅಂತ ಅವಳಿಗೆ ಒಪ್ಸಿ ತಕೊಂಡಿದ್ಕೆ ನಮಗೆ ಇದು ಮಾಡ್ಬಿಟ್ಲು ಅವಳು. <laughs> ನೀವು ಸುಮ್ಮನಿರ್ಲಿ ಸುಮ್ಮನಿರತ್ತ. ಹಾಂ, ತಕಂಬ್ಲಿ ಅಂತ ಹೇಳಿ ಏ ಬತ್ತಾವಿ ತಕ ತಕ ಐದು ಬಾಟ್ಲಿ ತಕ ಅಂತ ಹೇಳಿ ಒಪ್ಸಿರು ಲಸ್ಮಕ್ಕನನ್ನು ನೀವೆಲ್ಲ ಸೇರ್ಕೊಂಡು. ಅದಕ್ಕೆ ನಿಮಗಳು ಸರಿಯಾಗಿ ಮಾಡಿದಾಳೆ. ಹಾಂ ತಡಿ, ನಾನು ಬಿಡ್ಗಿಡ ಅಂತ ಹೆಂಗ್ ಸಲ್ಲ. ಹಾಂ, ವಾಪಸ್ ಕೊಟ್ಟು ನನಗೆ ದುಡ್ಡು ಕೊಡಬೇಕು. ಆಗ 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 ಬರ್ತಾ ಇದ್ದಾಳೆ ನೋಡಕ್ಕೋ, ಮೊದ್ಲು ನಂಗೆ ಇದ ಕೂದಲು ಅಲ್ಲ ನೋಡಿ ಹೆಂಗಿದ್ದಾಳ ಅವಳು. ನೋಡಿ ಕೂದಲೇ ಬಂದಿಲ್ಲ, ಸುಮ್ಮ ಸುಮ್ಮನೆ ಏನು ನಾಟಕ ಆಡಿದ್ಲು ಗರ್ವಾಗಿ, ಇವಾಗ ಹಂಗೆ ಬರ್ತಾ ಇದ್ದಾಳೆ ಅಂತ ತೆಗ್ದಿಕ್ಕಳೆ ನಮ್ಮ ಕೂದಲಿಂದ. <laughs> ಏನೇ ಲಸ್ಮಕ್ಕ, ಕೂದಲು ಬಂದ್ವೇನೆ ಹಚ್ಕೊಂಡೇನೆ? ಅಲ್ಲ, ಇಂಥವ್ಯಾತಕ್ ಮಾಡ್ತೀಯ ಅಂತ ನೀನು? ಹಾಂ, ಸುಮ್ಮ ಸುಮ್ಮನೆ ಲಸ್ಮಕ್ಕ ಕೂದಲು ಬತ್ತವ ಕಣೆ ಅಂತ ಹೇಳಿ ಇಲ್ಲದೆಲ್ಲ ಒಪ್ಸಿ ಇವಾಗ ನೋಡಿದ್ರೆ ಬಂದೇ ಇಲ್ಲ. ಸುಮ್ಮ ಸುಮ್ಮನೆ ಎಣ್ಣೆ ಖಾಲಿ ಮಾಡ್ಕೊಂಬ ಕೇಳ್ದ. ನಾನೇನು ಮಾಡೋಣ, ನೀವು ನಂಬಿ ತಾಂಡಿರೋದು. ನನಗೂ ಅವನು ಹಂಗೆ ಹೇಳ್ಕೊಟ್ಟೋಗಿದ್ದ, ನಾನು ಹಂಗೆ ಹೇಳ್ದೆ ಅಷ್ಟೇ ನಿಮಗೆ. ನಾನೇನು ಮಾಡೋಣ, ನೀವೆಲ್ಲ ನಮ್ಮಿಂದ ನನಗೆ ಹೇಳಲಿಲ್ಲ. ಹೇಗೆ ಕೈಯ ಕೂದಲು ಬರ್ತವೆ, ನಿನ್ಕೊಂಡು ಈ ಕೆಳಕನ ಕೂದಲು ಬರ್ತವೆ ತಕ ಅಂತ ಹೇಳಿ ನೀವೆಲ್ಲ ನನ್ನ ಒಪ್ಸಿದಿರಾ. ಒಪ್ಸಿ ಇವಾಗ ನಾನು ಅದಕ್ಕೆ ಮತ್ತೆ ನಾನು ನಿಮ್ಗೆ ಹೇಳಿ ನಿಮ್ಮನ್ನು ಒಪ್ಸಿದ್ದು. ಆ ನಾನೇನು ಮಾಡೋಣ, ಅವ ನಾನೇನು ಕೊಟ್ಟಿರೋದೇನಲ್ಲ, ಅಯ್ಯಪ್ಪ ಕೊಟ್ಟಿರೋದು ನೀವು ತಾಂಡಿದ್ರ, ನಾನೇನು ಮಾಡೋಣ. ಏ ಬೇಡಮ್ಮ ತಾಯಿ, ನೀನು ಸುಮ್ಮನೆ ತಾಂಡು ನಮಗೆ ದುಡ್ಡು ಕೊಡಕ್ಕಲ್ಲಿ. ನೀನು ಎಣ್ಣೆ ತಂದಿದ್ದಿ, ತಂದು ಕೊಡ್ತೀನಿ ವಾಪಸ, ನೀನು ದುಡ್ಡು ಕೊಡು. ಏ ಇಲ್ಲಮ್ಮ ಇಲ್ಲಮ್ಮ, ನಂತ ವಾಪಸ್ ಹಂಗೆ ತಂಬ್ತಾನೆ ಅವನು. ಹಾಂ, ನನ್ನ ತಗ ಅವ್ನು ತಮ್ಮಂಗಿದ್ರೆ ನಾನು ನಿಮ್ಮ ತಗ ತಂಬ್ತೀನಿ. ಇಲ್ಲಮ್ಮ, ನಾನು ತಕಮಲ್ಲ. ಹಾಂ, ನನಗೂ ಹಂಗೆ ಹೇಳ್ಕೊಟ್ಟಿದ್ದೆ, ನಾನು ನಿನಗೆ ಹಂಗೆ ಹೇಳಿದ್ದು. ನೀವೇ ತಾನೇ ಕೊಡು ಕೊಡು ಅಂತ ಹೇಳಿ ಹಿಂಸೆ ಮಾಡಿದ್ದು, ನಾನೇನು ಕೊಡ್ತಿರ್ಲಿಲ್ಲ, ನೀವೇನೆ ಹ್ಞೂ ನನಗೊಂದು ಬಾಟ್ಲಿ ಕೊಡು ನನಗೊಂದು ಬಾಟ್ಲಿ ಕೊಡು ಅಂತ ನೀವೇ ಕೇಳಿದ್ದು, ಅದಕ್ಕೆ ಕೊಟ್ಟಿದ್ದು ನಾನು. ಈ ಜಯಮ್ಮ, ನೀನು ಅವತ್ತೇನೆ ತಕಬಾರ್ದಾಗಿತ್ತು ಕಣೆ. ಹ್ಞೂ ಯಾಕೆ ತಮಕು ಇದೆ, ಸುಮ್ಮನೆ ತಕಂಡೆ ಇವರೆಲ್ಲ ಹೇಳಿರು ಅಂತ ಹೇಳಿ ಈ ನೀನು ಇವಾಗ ಇವ್ರ ತಾಗೆ ಇದು ಮಾಡಿರಿ, ಇವ್ರಿಗೆ ಪಾಪ ಕೊಟ್ಟು. ಹ್ಞೂ, ಅವತ್ತು ಪಾಪ ನನಗೆ ಇದು ಮಾಡಲಿಲ್ಲ ಇವರು. ಹ್ಞೂ, ನನ್ನೇನು ಅನ್ಕೊಬಿಟ್ಟವ್ರಿ. ಹ್ಞೂ, ನಾನು ಡೂಪ್ಲಿಕೇಟ್ ಅನ್ಕೊಂಡವ್ರಿ. ನಾನು ಡೂಪ್ಲಿಕೇಟ್ ಅಲ್ಲಿ ಬಿಡು, ನಾನು ಒರ್ಜಿನಲ್ಲು, ನನಗೆ ಎಲ್ಲ ಗೊತ್ತಾಗುತ್ತೆ. ಹ್ಞೂ, ಡೂಪ್ಲಿಕೇಟ್ ಜನ ಅನ್ಕೊಂಡವ್ರು ನನ್ನ ಇವರೆಲ್ಲ. ಅದಕ್ಕೆ ಮತ್ತೆ ಇವ್ರನ್ನೇ ಡೂಪ್ಲಿಕೇಟ್ ಮಾಡಿದೆ ನಾನು. ಏ ನಿನ್ನ ಎಣ್ಣೆ ಬೇಡ, ಯಾತು ಬೇಡ, ನಮಗೆ ದುಡ್ಡು ಕೊಡೆ ತಾಯಿ ಸುಮ್ಮನೆ. ಏ ಕೊಡಲ್ಲ, ಏನನ ಮಾಡ್ಕೊಳ್ರಿ, ನಾನಂತೂ ಕೊಡಲ್ಲ ಅಂದರೆ ಕೊಡಲ್ಲ. ನನಗೂ ಅವಯ್ಯ ಹಂಗೆ ಹೇಳಿದ್ದ, ನಾನೇನು ಮಾಡೋಣ. ಹ್ಞೂ, ನಾನು ಸುಮ್ಮನೆ ನೋಡೋಣ ಅದೇಲೆ ಅಂತ ಹೇಳಿ ಅಂತ ಕೂದಲಿದ್ವು. ಆ ಕೇಳಿ ಚೆನ್ನಾಗಿ ಕಾಣ್ತದೆಲ್ಲ ನೋಡೋಣ ಲಸ್ಮಕರೆಲ್ಲ ಏನಂತಾರೆ ಅಂತ ಬಂದೆ, ಇವನ್ನೆಲ್ಲ ನಂಬಿಬಿಟ್ರು. ನೀವೇನಂಗೆ ಕೇಳಿರಿ? ಹ್ಞೂ, ಕೇಳಲಿಲ್ಲ ಏನಿಲ್ಲ, ನಾನು ಸುಮ್ಮನೆ ಹಾಕೊಂಡೆ ಸ್ಟೈಲಿಗೆ. ನೀವೆಲ್ಲ ಕೂದಲು ಬಂದವೆ ಅಂತ ತಪ್ಪು ತಿಳ್ಕೊಂಡಿದ್ರ, ನಾನೇನು ಮಾಡೋಣ, ನೀವೆಲ್ಲ ತಪ್ಪು ತಿಳ್ಕೊಂಡ್ರಿ. ಅಲ್ಲ, ನೀನು ತಾಮತ್ ತಕೊಂಡಿದೀಯ, ಒಂದು ಬಾಟ್ಲಿ ನಾನು ತಕೊಂಡಿದ್ದೆ. ಮತ್ತೆ ಇವಳು ಹೆಂಗೆ ಹೇಳಿದ್ಲು ಮತ್ತೆ ಲಸ್ಮಕ್ಕ, ಹಾಂ ನಾನು ಒಂದೇ ಬಾಟ್ಲಿ ತಗೊಂಡಿದ್ದು, ಯಾಕ ತಾಳೆ ಯಾಕ ತಾಳೆ ಅಂತ ಹೇಳಿ ಇವಳೇ ಒಪ್ಸಿದ್ದು. ಹ್ಞೂ, ನಾನು ತಕ್ಕಂತಿರ್ಲಿಲ್ಲ, ನಾನು ಒಂದೇ ಬಾಟ್ಲಿ ತಗೊಂತಿದ್ದು. ಏ ಐದು ಸಾವಿರ ರೂಪಾಯಿನ ತಕ ಅಂತ ಹೇಳಿ ಇವಳೇ ಕೊಡ್ಸಿದ್ ಮತ್ತೆ ಲಕ್ಷ್ಮಿ. ಅದಕ್ಕೆ ಮತ್ತೆ ಇವ್ರಿಗೆ ಯಾಕೆ ಇನ್ನಿ ಸರಿಯಾಗಿ ಹೆಂಗನ ಮಾಡ್ಕೇಳ್ರಿ, ನನಗೇನು ಗೊತ್ತು.
ನಾನು ಕೇಳ್ಕೆ ಬೇಡ್ರಮ್ಮ, ಎಣ್ಣೆ ಕೊಟ್ಟರ್ನೋ ಕೇಳ್ರಿ. ನಾನು ನಿಮ್ಮಂತೆ ತಗೊಂಡಿದ್ದೀನಿ, ನನಗೂ ಕೂದಲು ಬಂದಿಲ್ಲ, ಏನು ಮಾಡೋಕ್ಕಾಗುತ್ತೆ? ನಾನು ಕೇಳಬೇಡ್ರಿ ನೀವು. ನನ್ನ ಎಣ್ಣೆ ಸೇಲ್ ಆದ್ವಲ್ಲ, ಅಷ್ಟೇ ಸಾಕು. ಮತ್ತೆ ನನ್ನ ಕಾಂಚಿ ಪಿಂಚಿ ಜನ ಅಂತ ತಿಳ್ಕೊಬಿಟ್ಟವ್ರೆ, ಏನು ಡೂಪ್ಲಿಕೇಟ್ ಜನ ಅಂತ ತಿಳ್ಕೊಬಿಟ್ಟವಳೆ. ಹ್ಞೂ, ಏನು ಗೊತ್ತಾಗಲ್ಲ ಇದೆ ಎಮ್ಗಂತ ತಿಳ್ಕೊಬಿಟ್ಟವಳೆ ಈ ಲಸ್ಮಕ್ಕ. ಹ್ಞೂ, ಏನೋ ನನಗೆ ಚಳ್ಳೆ ಹಣ್ಣು ತಿನ್ಸಕ್ ಬರ್ತಾಳೆ, ಇವಳಿಗೆ ತಿನ್ನಿಸ್ತೆ ನೋಡು. ಹ್ಞೂ, ಇವಾಗ ಗೊತ್ತಾಗುತ್ತೆ ಈ ಜಯ್ಯಮ್ಮ ಎಂತವಳು ಅಂತ. ಅಲ್ಲ ನೋಡ್ ಲಸ್ಮಕ್ಕಯ್ಯ, ನಿನಗೆ ಇದು ಮಾಡಿದ್ದ ಮಾಡ್ತೀನಿ ಮಾಡ್ತೀನಿ ತಡಿ. ಹ್ಞೂ, ಅಲ್ಲ ಹುಡುಗಿ ಸರಿಯಾಗಿ ಮಾಡ್ತೀನಿ ಕಣಿ. ಹ್ಞೂ, ನನಗೆ ಇದು ಮಾಡಿದಾಳೆ ನೋಡು. ಹ್ಞೂ, ಅಲ್ಲ ನನಗೆ ಸಳ್ಳೆ ಹಣ್ಣು ತಿನ್ಸಕ್ ಬಂದವಳಲ್ಲ ಅಲ್ಲ ಹುಡಿ. ಹ್ಞೂ ತಡಿ, ನಾನು ನನ್ನೇನು ಅಂತ ತಿಳ್ಕೊಬಿಟ್ಟವಳೆ. ನಾನು ಎಂದೆಂದು ಬಕ್ರ ಆಗ್ತಾ ಇರ್ಲಿಲ್ಲಮ್ಮ, ಇವತ್ತು ಬಕ್ರ ಆಗ್ಬಿಟ್ಟಿದ್ನಿ. ಏನು ಮಾಡೋಣ, ನಾನು ಎಂದೆಂದೂ ಹಿಂಗೆ ನಂಬಿರ್ಲಿಲ್ಲ. ಅಯ್ಯ, ನಾನು ಪೊಸುಕೊಂದು ತಾಕಬಿಟ್ನಲ್ಲ ಇವಾಗ ತಡಿ. ಓ, ನನಗೆ ಇದು ಮಾಡಕ್ ಬರ್ತಾಳೆ. ನಾನು ಇವಳಿ ಸರಿಯಾಗಿ ಇದು ಮಾಡ್ತೀನಿ ನೋಡು. ನಾವೇನೋ ಹೇಳಿದ್ವು ಅಂತ ತಕಳೆ ಅಂತ ಹೇಳಿ ತಗೋಬಾರ್ದಾಗಿತ್ತು, ಅದ್ಬಿಟ್ಟು ನಮ್ಮ ಮೇಲೆ ಹೇಳಿದ್ರಿ. ಇವಾಗ ನೋಡಿ ಅಜ್ಜಿ ನೀವೇ ಉಬ್ಬಿಸ್ತಾರು ಅಂತ ಹೇಳ ನಮ್ಮ ಮೇಲೆ ಬಂದವಳೆ. ಬಿಡತ್ತ ಹೋಗ್ಲತ್ತ. ಹ್ಞೂ, ಬಿಡ್ಗಿಡಲ್ಲಮ್ಮ, ನಾನು ಲಸ್ಮಕಯ್ಯ ಗೌರಮ್ಮ ಎಲ್ಲರೂ ಸೇರಿ ನೋಡೋಣ, ಸರಿಯಾಗಿ ಬುದ್ಧಿ ಕಲಿಸ್ತೀವಿ. ಹ್ಞೂ, ಅದು ವಾಪಸ್ಸು ಕೊಡಬೇಕು ಎಲ್ಲಾನ, ಹಂಗೆ ಮಾಡ್ತೀವಿ. ತಲೆಗೆ ಇರೋ ವಯಸ್ಸು ಕೂದಲು ಊದ್ರಿ ನುಣ್ಣಗೆ ಎಲ್ಲ ಬೋರ್ಡ್ ಆಗ್ಬೇಕು. ಇರೋ ಒಂದಿಷ್ಟು ತಲೆ ಮೇಲೆ ಒಂದು ದಿವಸ ಇದಾವೆ ಗುಂಗುಂಗ್ರ ಕೂದಲು, ಅವು ಹೋಗ್ಬೇಕು. ಅವು ಎಲ್ಲ ಯಾರ್ದು ಕೈ ಬಿಡ್ತೀನಿ ನೋಡಿ ನಾನು. ಹ್ಞೂ, ಬಡ್ಕೋಬೇಕು, ಬಾಯಿ ಬಡ್ಕೋಬೇಕು ಉಕ್ಕೊಂಡು. ಏನಿಲ್ಲ ಲಸ್ಮಕ್ಕ ಹಿಂಗೆ ಮಾಡ್ದಲ್ಲ ಅಂತ ಹೇಳಿ ಬಾಯಿ ಬಡ್ಕೋಬೇಕು, ಹಂಗೆ ಮಾಡ್ತೀನಿ ನೋಡು. ಓ, ನಂತಾಗ ಆಟ ಆಡಕ್ ಬರ್ತಾಳೆ. ಓ, ನನ್ನೇನು ಅಂತ ತಿಳ್ಕೊಬಿಟ್ಟವಳೆ. ತೋ ಬಿಡಿಯಾತೋ, ಏನು ಮಾಡಕ್ ಹೋಗ್ಬಾರ್ದು, ಸುಮ್ಕಿರತ್ತ. ಇನ್ನೇನು ಮಾಡೋಕ್ಕಾಗುತ್ತೆ? ಉಳ್ಳ ತಾಂಡೆ ಇದ್ರೆ ಅವ್ನು ಎಣ್ಣೆ ಮಾರನ್ ಬಂದ್ರಿ ಇಡ್ಕಾಡ್ರಿ ಹೇಳ್ತೀನಿ. ಏ, ಅವನೇ ಹತ್ತಕ್ಕೆ ಬಂದವನು, ಅವ್ನು ಬರಲ್ಲ ಏನಿಲ್ಲ. ಹ್ಞೂ, ಅವ್ನು ಇನ್ನೆಲ್ಲಿ ಬರ್ತಾನೆ, ಎಣ್ಣೆ ಕೊಟ್ಟದಾನ ಅಷ್ಟೇನಿ. ಇಲ್ಲಿ ಬಂದ್ರೆ ಏನಿಲ್ಲ, ಹೆಂಗ ಹೆಂಗಸ್ರು ಹಿಡ್ಕೊಂಡು ಒಯ್ತಾರೆ ಅಂತ ಹೇಳಿ ಅವ್ನು ಇನ್ನೇನು ಬರಲ್ಲ ಇಲ್ಲಿ. ಹ್ಞೂ, ಅಲ್ಲ ಇವಳು ನೋಡಿ ನಮಗೆ ಹೆಂಗೆ ಇದು ಮಾಡಿದ್ಲು, ಕೂದಲು ಬಂದವೆ ಅಂತ ಸುಮ್ಮ ಸುಮ್ಮನೆ ಸುಳ್ಳು ಅವಳಿ. ನಮಗೆಲ್ಲ ಎಣ್ಣೆ ಮಾರ್ಕೆ ಮಕ್ಕಾಗಿನ ಅಲ್ಲ ಸಾವಿರ ರೂಪಾಯಿ ಕೊಟ್ಟು ತಗೊಂಡು ಒಂದೂವರೆ ಸಾವಿರ ರೂಪಾಯಿ ಏನ ಇಸ್ಕೊಂಡ್ಲು ಕಣೆ ನಿಂಗೆ ಅಜ್ಜಿನಂತಾಗೆ. ನೋಡು, ನನಗೆ ಹಂಗೆ ಹೊಟ್ಟೆಲ್ಲ ಉರಿತೈತೆ ಒಂದುವರೆ ಸಾವಿರ ರೂಪಾಯಿ ಕೊಟ್ಟಿರೋದಕ್ಕೆ. ತಡಿ ಇದಾವೆ. ಓ, ಅವಳು ದುಡ್ಡು ಹೋಗೋದಲ್ದಲ್ಲೇ ನಮ್ದು ಹೋಗಂಗೆ ಮಾಡಿದ್ಲು. ನಮ್ಮ ಮುಂದೆನೇ ನಮಗೆ ಚಳ್ಳೆ ಹಣ್ಣು ತಿನ್ನಿಸಿ ಬಿಲ್ಡಪ್ ಕೊಡಕ್ಕೆ ಬಂದವಳೆ. ಹ್ಞೂ, ನಾನು ಹೆಂಗೆ ಅಂತ ತೋರ್ಸಕ್ಕೆ ನಾನು ತೋರಿಸ್ತೀನಿ ತಡಿ, ನಾನು ಹೆಂಗೆ ಅಂತ ಹೇಳಿ ನೋಡ್ತಾ ಇರ್ರಿ. ಹ್ಞೂ, ನಾನು ಹೆಂಗೆ ಅವಳನ್ನ ಇದು ಮಾಡ್ತೀನಿ ಅಂತ ಹೇಳಿ ನನಗೆ ಇದು ಮಾಡಿದಳ ಅವಳು, ಕುಕ್ಕೊಂಡು ಬಾಯಿ ಬಡ್ಕೋಬೇಕು ಹಂಗೆ ಮಾಡ್ತೀನಿ. ಹ್ಞೂ, ನೋಡ್ತಾ ಇರ್ರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.